ಹೀಗೆ ರಸ್ತೆ ತುಂಬಾ ಕೆಂಪು ಮಣ್ಣು, ಧೂಳಿನಲ್ಲಿ ಓಡಾಡುತ್ತಿರುವ ವಾಹನಗಳು, ನಿಧಾನಗತಿಯ ರಸ್ತೆ ಕಾಮಗಾರಿ ಪರಿಣಾಮ ಧೂಳು ತಿಂದು ನಾಶವಾದ ಬೆಳೆ. ಹೌದು, ಇದು ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಬೇಮಳಖೇಡದಿಂದ ಕರಕನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ದುಸ್ಥಿತಿ. ರಾಜ್ಯ ಹೆದ್ದಾರಿ ರಸ್ತೆ ಕಾಮಗಾರಿ ಶುರುವಾಗಿ ಹೆಚ್ಚು ಕಮ್ಮಿ ವರ್ಷ ಕಳೆಯುತ್ತಿದೆ. ಆದರೆ ಇನ್ನೂ ಕಾಮಗಾರಿ ಪೂರ್ಣಗೊಳ್ಳದ ಕಾರಣ ಸಾರ್ವಜನಿಕರು ಕೆಂಪು ಮಣ್ಣಿನ ಧೂಳಿನಲ್ಲಿಯೇ ಸಂಚಾರ ನಡೆಸಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಒಳಪಡುವ ಬೇಮಳಖೇಡದಿಂದ ಕರಕನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮಧ್ಯೆ 3 ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆಂದು ಅಗೆದು ಹಾಗೆ ಬಿಟ್ಟ ಪರಿಣಾಮ ವಾಹನ ಸವಾರರು, ರೈತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಪರದಾಡುವಂತಾಗಿದೆ. ಆಮೆಗತಿಯಲ್ಲಿ ಸಾಗುತ್ತಿರುವ ಈ ರಸ್ತೆ ಕಾಮಗಾರಿ ಸದ್ಯಕ್ಕಂತೂ ಪೂರ್ಣಗೊಳಿಸುವ ಲಕ್ಷಣ ಕಾಣುತ್ತಿಲ್ಲ. ಇದರಿಂದ ಬೇಸತ್ತಿರುವ ಉಡಮನಹಳ್ಳಿ, ಕರಕನಹಳ್ಳಿ ಗ್ರಾಮಸ್ಥರು ಗುತ್ತಿಗೆದಾರ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ.
ಸ್ಲೋಲಿ ಕೆಲಸ ಮಾಡ್ಲತ್ತಾರ. ಕಾಂಟ್ರಾಕ್ಟ್ರು ಬರೋಬರಿಲ್ಲ. ಕಾಂಟ್ರಾಕ್ಟ್ರ್ ಒಂದಿನ ಬಂದ್ರೆ ನಾವು ವರ್ಕರ್ ಬರಲ್ಲ. ವರ್ಕರ್ ಎಲ್ಲರೂ ಎಲ್ಲ ಮತ್ತಿಲ್ಲಿ ಬಿ ಇದ್ರು ಭೀ ಅವರು ಎಣ್ಣಿಗೆ ರೊಕ್ಕ ಇಲ್ರಿ ಗಾಡಿಗೆ ಅಂತಾರೆ ಅವ್ರು. ಟೋಟಲ್ 3 ಕಿಲೋಮೀಟ್ರ್ದಾಗ ಈಗ ಮಿನಿಮಮ್ 6 ತಿಂಗಳಾಯ್ತು ಇದು ಚಾಲು ಮಾಡ್ಲಕ್ಕೆದ ರೀ ಅವ್ರು. ಮೊದಲ ಭರ್ತಿ ಹಾಕಿದ್ರು, ಅದು ಮಾಡಿದ್ರು. ಅಲ್ಲೊಂದು ಬ್ರಿಡ್ಜ್ ಅದ, ಬ್ರಿಡ್ಜ್ ಸಮೇತ ಅದು ಹಂಗೆ ಅರ್ಧಕ್ಕೆ ನಿಂದಿಸ್ಬಿಟ್ರು. ಮತ್ತು ಧೂಳು ಮನೆಗಳಿಗೆ, ಆಜು ಬಾಜು ಹೋಗೋ ಹೊಲ್ದವ್ರಿಗೆ, ಅವ್ರಿಗೆ ಇವ್ರಿಗೆಲ್ಲ ಭಾಳ ತಕ್ಲೀಫ್ ಆಗ್ಲತ್ತದ. ಮತ್ತು ಹೊಲಗಳ್ದಾಗರ ಪೂರಾ ನೀವು ನೋಡ್ರಿ ಬೇಕಾದ್ರೆ, ಎಲ್ಲ ತೊಗರಿ, ಕಬ್ಬು ಗಿಬ್ಬು ಎಲ್ಲ. ಈಗ ಅವರೆಲ್ಲ ರಾಶಿ ಟೈಮ್ನಾಗ ಬಂದ ಯಾರೇ ಜನರು ಇದ್ರೆ, "ಏ, ಇದೇನಾದ್ರಿ ಒಣ ಧೂಳಿನ, ನಾವೇನು ದಂಧೆ ಮಾಡಮ್ರಿ" ಅಲ್ಲತ್ತಾರ ಹೊಲಗಳ್ದಾಗ ಅಲ್ಲಿ ಇಲ್ಲಿ.
ರಸ್ತೆ ನಿರ್ಮಾಣದ ನೆಪದಲ್ಲಿ ವಾರಕ್ಕೊಮ್ಮೆ ಅಲ್ಲಲ್ಲಿ ಜಲ್ಲಿಕಲ್ಲು ಹಾಕುವುದು, ಕೆಂಪು ಧೂಳು ಏಳಬಾರದೆಂದು ಆಗಾಗ ರಸ್ತೆಗೆ ನೀರು ಸಿಂಪಡಿಸುವುದು ಬಿಟ್ಟರೆ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಮುಂದಾಗುತ್ತಿಲ್ಲ. ಈ ಬಗ್ಗೆ ಮಾಹಿತಿ ನೀಡಲು ಗುತ್ತಿಗೆದಾರರು ಲಭ್ಯವಿಲ್ಲ. ಹೀಗೆ ಕಾಮಗಾರಿ ಕುಂಟುತ್ತಾ ಸಾಗಲು ನಿಖರ ಕಾರಣಗಳೇನು ಎಂಬುದು ಗೊತ್ತಾಗುತ್ತಿಲ್ಲ ಎಂದು ಉಡಮನಹಳ್ಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಇಲ್ಲವಾದಲ್ಲಿ ಗ್ರಾಮಸ್ಥರು ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಹಣಮಂತ ಮಾಳಗಿಮನಿ eedina.comನೊಂದಿಗೆ ಮಾತನಾಡಿ ಎಚ್ಚರಿಕೆ ನೀಡಿದ್ದಾರೆ.
ಸುಮಾರು ಒಂದು ವರ್ಷದ ಮೇಲೆ ಐತೆ ಸರ್ ಸ್ಟಾರ್ಟ್ ಆಗಿ, ಬಟ್ ಸರಿಯಾಗಿ ಕಾಮಗಾರಿ ಕೆಲಸ ನಡೀತಾ ಇಲ್ಲ. ಇಲ್ಲಿ ಮುಖ್ಯವಾಗಿ ಇದು ನಮ್ಮ ಉಡುಮನಹಳ್ಳಿ ಗ್ರಾಮಕ್ಕೆ ದೊಡ್ಡ ಸಮಸ್ಯೆ ಆಗ್ಯದ. ರೋಡ್ ಸೈಡ್ ಇದ್ದ ಮನೆಗಳಿಗೆ ಮತ್ತು ರೋಡ್ ಸೈಡ್ ಇರೋ ರೈತರಿಗೆ ಬೆಳೆ ಹಾಳಾಗ್ತಾ ಇದೆ ಸರ್. ಇದು ತೊಗರಿ ಮತ್ತು ಕಬ್ಬುಗಳ ಮೇಲೆಲ್ಲ ಮನೆಯಲ್ಲಿ ಬುಟ್ಟಿಯಲ್ಲಿ ಹಿಟ್ಟು ತುಂಬಿಟ್ರು ಅಷ್ಟೊಂದು ಕಾಣಲ್ಲ, ಬಟ್ ಈ ಧೂಳಿ ಜಾಸ್ತಿ ತುಂಬಿಟ್ಟದ. ಇದ್ರ ಬಗ್ಗೆ ನಾವು ಯಾರಿಗೆ ಒಂದು ರೀತಿ ಕಂಪ್ಲೇಂಟ್ ಕೊಟ್ಟಿದ್ರೆ ಹಿಡಿಸ್ಕೊಳ್ಳೋರು ಯಾರು ಆಗಿಲ್ಲ ಸರ್. ಈ ಕಡೆ ಈ ಕ್ಷೇತ್ರದ ಶಾಸಕರಾಗಲಿ, ಇದು ನಾನು 2-3 ಸಲ ಇದು ಸಂಬಂಧಪಟ್ಟಿದ ಅಧಿಕಾರಿಗಳಿಗೂ ಮಾತಾಡಿದ್ದೀನಿ ಸರ್, ಅವ್ರಲಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ. ಇದೇ ರೀತಿ ಮುಂದುವರಿತಾ ಇದ್ದಾರೆ. ಇಡೀ ನಮ್ಮ ಗ್ರಾಮಸ್ಥರು ಈ ಒಂದು ವಿಷಯದ ಬಗ್ಗೆ, ಈ ಕಾಮಗಾರಿ ವಿರುದ್ಧವಾಗಿ ನಾವು ಧರಣಿ ಕೂಡಕ ಒಂದು ವಿಚಾರ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಕ್ಷೇತ್ರದ ಶಾಸಕರಿಗೆ ಮತ್ತೆ ಈ ಒಂದು ಕಾಮಗಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೂ ಜೈ ಸಾಹೇಬರಿಗೂ ಸೂಚನೆ ಆಗಬೇಕು. ಇದು ಆಗಿದ ತಕ್ಷಣನೇ ಕಾಮಗಾರಿ ಸ್ಟಾರ್ಟ್ ಮಾಡಿ ಆದಷ್ಟು ಮಟ್ಟಿಗೆ ಬೇಗನೆ ಜಲ್ದಿ ಮುಗಿಸ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ.
ಗ್ರಾಮಸ್ಥ ಶ್ರೀಮಂತ್ eedina.comನೊಂದಿಗೆ ಮಾತನಾಡಿ, ರಸ್ತೆ ನಿರ್ಮಾಣಕ್ಕಾಗಿ ಬೇಕಾಬಿಟ್ಟಿಯಾಗಿ ರಸ್ತೆ ಅಗಲೀಕರಣ ಮಾಡಿದ್ದಾರೆ. ಆದರೆ ಕಾಮಗಾರಿ ಮುಗಿಸದೆ ಹಾಗೆ ಬಿಟ್ಟ ಪರಿಣಾಮ ಗ್ರಾಮಸ್ಥರು ಹೈರಾಣಾಗಿದ್ದು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ ಎಂದರು.
ಇವಾಗ ನಮ್ಮೂರು ದಾಟುವರೆಗೂ, ಸ್ಟಾರ್ಟ್ ಹಿಡಿದು ಎಂಡಿವರೆಗೂ ಅಕ್ಕಪಕ್ಕ ಮನೆಗಳೆಲ್ಲ, ರಸ್ತೆ ಪಕ್ಕ ಅಕ್ಕಪಕ್ಕ ಮನೆಗಳೆಲ್ಲ ಧೂಳಿಂದ ಪೂರಾ ಮನೆ ಬಟ್ಟೆ ಎಲ್ಲ ಧೂಳಾಗಿ ಮಕ್ಕಳಿಗೆ ನಮ್ಮ ಮನೇಲೆ, ನನ್ನ ಮನೆಯ ಪಕ್ಕದಲ್ಲಿದೆ, ನನ್ನ ಮನೆಯಲ್ಲಿ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ನನ್ನ 4 ಜನ ಎಲ್ಲರೂ ಡಸ್ಟಿಂದ ಕೆಮ್ತಾ ಇದ್ದಾರೆ, ಶ್ವಾಸಕೋಶ ತೊಂದರೆ ಅನುಭವಿಸಿದ್ದಾರೆ. ನಾನು ಆಲ್ರೆಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಅದರ ರಿಪೋರ್ಟ್ ಕೂಡ ತಂದಿದ್ದೀನಿ, ಈ ಡಸ್ಟಿಂದ ಎಫೆಕ್ಟ್ ಆಗ್ತಾ ಇದೆ ಎಲ್ರಿಗೂ ಅಂತೇಳಿ. ಈ ಸಾಕಷ್ಟು ಜನ ಮುದುಕರು, ರೈತರು, ಇವಾಗ ರೈತರು ಅಲ್ಲಿ ಬ್ರಿಡ್ಜು ಡ್ಯಾಮೇಜ್ ಆಗಿಬಿಟ್ಟಿದೆ. ರೈತರು ಕಬ್ಬು ತರ್ಲಕ್ಕ, ಬೆಳೆ ತರ್ಲಕ್ಕ, ಏನೋ ತರ್ಲಕ್ಕಾದ್ರು ಆ ಕರಕನಳ್ಳಿ ಮತ್ತು ಉಡುಮಳ್ಳಿ ವಿಲೇಜ್ ಸಂಪರ್ಕ ಕಟ್ಟಾಗಿದೆ. ಆದರೆ ಇದ್ರ ಶಾಸಕರ ಗಮನಕ್ಕೆ ತಂದೀವಿ. ಶಾಸಕರು 2 ಸಾರಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. I will take action serious ಅಂತ ಎಲ್ಲ ಹೇಳೋದ್ರು, ಏನು ಸೀರಿಯಸ್ ಇಲ್ಲ.
ತೆಲಂಗಾಣ ಗಡಿ ಹಂಚಿಕೊಂಡಿರುವ ಉಡಮನಹಳ್ಳಿ ಗ್ರಾಮದ ಮೂಲಕ ಹಾದು ಹೋಗುವ ರಾಜ್ಯ ಹೆದ್ದಾರಿ ರಸ್ತೆ ಕಾಮಗಾರಿ ನಿಧಾನವಾಗಿ ನಡೆಯುತ್ತಿದ್ದ ಪರಿಣಾಮ ರೈತರ ಬೆಳೆಗಳು ಸಂಪೂರ್ಣ ಹಾಳಾಗಿವೆ. ಯೋಗ್ಯವಲ್ಲದ ರಸ್ತೆ ಮೇಲೆ ಓಡಾಡಲು ವಾಹನ ಸವಾರರು ಪರದಾಡುವಂತಾಗಿದೆ. ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಾಮಗಾರಿ ಪೂರ್ಣಗೊಳ್ಳುತ್ತಿಲ್ಲ ಎಂದು ರೈತ ವೈಜನಾಥ್ ಎಂಬುವವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಮ್ಮದಲ್ಲಿ ಬೆಳೆದ ಸರ್, ಬೆಳೆ ಪೂರ ಲಾಸ್ ಆಗಿದೆ ರೀ. ಯಾಕಂದ್ರೆ ಇನ್ನೊಂದಲ್ಲಿ ಕೂಡ್ಲಕ್ಕಾಗಲ್ಲ ಹೊಂಟದ. ಯಾವ್ದಾರು ಲೇಬರ್ ಹಚ್ಚಿದ್ರೆ ಲೇಬರ್ ಬರಕ್ಕೆ ಸರಿ ಇಲ್ಲ ರೀ. ಧೂಳಿಗಂಜಿ ಒಂದು ವರ್ಷ ಹಿಡಿದು ನಡೆದ್ರಿ ಇದು. ಕೆಲಸ ಕಟ್ಟ ಆಗ್ತಾ ಇಲ್ಲ ರೀ. ಇದು ಒಟ್ಟು ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ್ರಿ, ಅಲ್ಲಿಂದ ಬ್ರೇಕ್ ಮಾಡ್ತಾವ್ರಿ. ಟೈಟ್ ಮಾಡಿದ್ರೆ ಎಷ್ಟು ಮಾಡ್ತಾವ್ರಿ, ಅಲ್ಲಿಂದ ಬಂದ್ ಮಾಡಾಕ್ತಾವೆ. ಒಟ್ಟು ನಮಗಲ್ಲಿ ಹೊಲಗಳು ಕುಂಡ್ರಕ್ಕಾಗಲ್ಲ ಹೊಂಟದ್ರಿ.
ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿ ಬೇಮಳಖೇಡ ಕರಕನಹಳ್ಳಿ ನಡುವಿನ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಗುತ್ತಿಗೆದಾರರ ವಿಳಂಬದಿಂದಾಗಿ ಕಾಮಗಾರಿ ಪೂರ್ಣಗೊಂಡಿಲ್ಲ. ಮಳೆಗಾಲದ ಕಾರಣ ಸೇತುವೆ ಕೆಲಸವೂ ನಡೆಯಲಿಲ್ಲ. ರಸ್ತೆ ಸಮಸ್ಯೆಗೆ ಮುಕ್ತಿ ನೀಡುವ ಉದ್ದೇಶದಿಂದ ಹೊಸ ರಸ್ತೆಗಾಗಿ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಮಂಜೂರು ಮಾಡಿದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಜನರು ಧೂಳು ಕುಡಿದು ಆಸ್ಪತ್ರೆಗೆ ದಾಖಲಾಗುವ ಗತಿ ಬಂದಿದೆ. ಈ ಧೂಳಿನಲ್ಲಿ ಓಡಾಡುವ ಬದಲು ಹಳೆ ರಸ್ತೆಯೇ ಚೆನ್ನಾಗಿತ್ತಪ್ಪ ಎನ್ನುವಂತಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಿ ಎಂಬುದು eedina.com ಮಾಧ್ಯಮದ ಕಳಕಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.